Jagalur ತಾಲೂಕಿನ ಹನುಮಂತಾಪುರ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯ ನೂತನ ರಥಕ್ಕೆ ಕಳಸಾರೋಹಣ ಮತ್ತು ಮಹಾರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಗ್ರಾಮದಲ್ಲಿ ನೂತನ ರಥೋತ್ಸವದ ಹಿನ್ನೆಲೆ ರಥಕ್ಕೆ ಫಲಪುಷ್ಪಗಳಿಂದ ಅಲಂಕರಿಸಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ರಥೋತ್ಸವದ ಹಿನ್ನೆಲೆ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ಹಬ್ಬದ ರೀತಿಯಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇನ್ನು ರಥೋತ್ಸವದ ವೇಳೆ ಭಕ್ತರು ಬಾಳೆಹಣ್ಣು ಎಸೆಯುವ ಮೂಲಕ ತಮ್ಮ ಹರಕೆಯನ್ನು ತೀರಿಸುವ ಮೂಲಕ ಕಷ್ಟ ಕಾರ್ಪಣ್ಯಗಳನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಮುಖಂಡರು, ಗ್ರಾಮಸ್ಥರು, ಭಕ್ತರು ಮತ್ತಿತರರಿದ್ದರು.
ಒಂದು ಹದಿನೈದು ಶಿವಣ್ಣ, ಒಂದು ಇಪ್ಪತ್ತು ಲೋಕಣ್ಣ, ಒಂದು ಇಪ್ಪತ್ತೈದು ಶಿವಣ್ಣ, ಒಂದು ಮೂವತ್ತು, ಒಂದು ನಲವತ್ತು ಶಿವಣ್ಣ, ಒಂದು ನಲವತ್ತು ಶಿವಣ್ಣ.